ಇವತ್ತು CCB ಮುಂದೆ ಹಾಜರಾಗ್ತಾರಾ ತೆಲುಗು ನಟಿ? ತೆಲುಗು ನಟಿ ಹೇಮಾ ವಿಚಾರಣೆಗೆ ಬಂದ್ರೆ ಅರೆಸ್ಟ್ ಆಗೋದು ಫಿಕ್ಸಾ? ರೇವ್ ಪಾರ್ಟಿ ಪ್ರಕರಣದಲ್ಲಿ ನಟಿ ಹೇಮಾ ಸೇರಿ 8 ಮಂದಿಗೆ ನೋಟಿಸ್ ಅನ್ನ ಕೂಡ ನೀಡಲಾಗಿತ್ತು. ಪಾಸಿಟಿವ್ ಬಂದಿದ್ದ 86 ಮಂದಿ ಪೈಕಿ 8 ಮಂದಿಯ ವಿಚಾರಣೆ ಕೂಡ ನಡೆಸಲಾಗಿತ್ತು. ಡ್ರಗ್ಸ್ ಸೇವನೆ ದೃಢಪಟ್ಟ ಹಿನ್ನೆಲೆಯಲ್ಲಿ ನೋಟಿಸ್ ಕೂಡ ಜಾರಿ ಮಾಡಿದ್ದಾರೆ ಈಗಾಗಲೇ CCB ಅಧಿಕಾರಿಗಳು. ಬ್ಲಡ್ ಸ್ಯಾಂಪಲ್ ಸಂಗ್ರಹ ಮಾಡಿ ಮೆಡಿಕಲ್ ಟೆಸ್ಟ್ ಅನ್ನ ಕೂಡ CCB ಅಧಿಕಾರಿಗಳು ನಡೆಸಿದ್ರು. ಇದು ನಟಿ ಹೇಮಾ ವಿಚಾರಣೆಯನ್ನ ಇವತ್ತು CCB ತನಿಖಾ ಟೀಮ್ ಮಾಡುತ್ತೆ. ಎಲೆಕ್ಟ್ರಾನಿಕ್ ಸಿಟಿಯ GR farm house ನಲ್ಲಿ ಕೂಡ ನಡೆದಿದ್ದಂತಹ ರೇವ್ ಪಾರ್ಟಿಯಲ್ಲಿ ನಟಿ ಹೇಮಾ ಅವರು ಆ ಪಾರ್ಟಿಯಲ್ಲಿ ಕೂಡ ಭಾಗಿಯಾಗಿದ್ರು. ನಟಿ ಹೇಮಾ ಸೇರಿ ಹಲವು ಯುವಕ ಯುವತಿಯರು ಕೂಡ ಆ ಪಾರ್ಟಿಯಲ್ಲಿ ಭಾಗಿಯಾಗಿದ್ರು. ನಶೆಯಲ್ಲಿರುವಾಗಲೇ ಪಾರ್ಟಿ ಮೇಲೆ CCB ಅಧಿಕಾರಿಗಳು ರೇಡ್ ಮಾಡಿದ್ರು. ನಾನು ಪಾರ್ಟಿಯಲ್ಲೇ ಇರ್ಲಿಲ್ಲ ಅಂತ ಹೇಳ್ಬಿಟ್ಟು ನಾಟಕವಾಡಿದ್ಲು ನಟಿ ಹೇಮಾ. ನಟಿ ಹೇಮಾ ಅಲಿಯಾಸ್ ಕೃಷ್ಣವೇಣಿಯ ಕಳ್ಳಾಟ ಕೂಡ ಬಯಲಾಗಿತ್ತು. ಒಂದು ವೇಳೆ ವಿಚಾರಣೆಗೆ ಹಾಜರಾದ್ರೆ ಬಂಧನ ಮಾಡದಂತೆ ಈಗಾಗಲೇ ಹೇಮಾ ಅವರು ಕೂಡ ಒತ್ತಡವನ್ನ ಹಾಕ್ತಾ ಇದ್ದಾರೆ. ಪ್ರಭಾವಿಗಳ ಮೂಲಕ ಫೋನ್ ಅನ್ನ ಮಾಡಿಸಿ ನಟಿ ಒತ್ತಡವನ್ನ ಹಾಕ್ತಾ ಇದ್ದಾರೆ CCB ಅಧಿಕಾರಿಗಳಿಗೆ.
ನಮ್ಮ ವಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ವಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ 7789949494, Bommasandra circle, Varthur road, Sarjapura hobli, Anekal taluk, Bengaluru.
Drugs peddler Siddique ಮತ್ತು ನಾಗಬಾಬುನಿಂದ ಡ್ರಗ್ಸ್ ಖರೀದಿ ಮಾಡಲಾಗಿತ್ತು. ಕೆಲವು ಪೆಡ್ಲರ್ಗಳ ಮೊಬೈಲ್ಗೆ ವಾಟ್ಸ್ಆಪ್ ಸಂದೇಶವನ್ನ ಕಳಿಸಿ ಡ್ರಗ್ಸ್ ಅನ್ನ ತರಿಸಿರ್ತಾರೆ. ಪಾರ್ಟಿಯಲ್ಲಿ MDM, cocaine, ಗಾಂಜಾ, ಹೈಡ್ರೋ ಗಾಂಜಾ ಮತ್ತು ಎಕ್ಸ್ಟೇಸಿ ಪಿಲ್ ಸೇರಿದಂತೆ ಹಲವು ಮಾದರಿಯ ಡ್ರಗ್ಸ್ ಸೇವನೆ ಮಾಡಲಾಗಿತ್ತು. ಆ ಪಾರ್ಟಿಯಲ್ಲಿ ಪಾರ್ಟಿಗೆ ಬರೋಬ್ಬರಿ 50 ಲಕ್ಷ ರೂಪಾಯಿಯನ್ನ ಖರ್ಚು ಮಾಡಿ ಆಯೋಜಿಸಿದ್ರು ವಾಸು ಎಂಬುವರು. ರೇವ್ ಪಾರ್ಟಿಯಲ್ಲಿ 73 ಪುರುಷರು, 30 ಮಂದಿ ಮಹಿಳೆಯರು ಭಾಗಿಯಾಗಿದ್ರು. ಎಲೆಕ್ಷನ್ ಸೋಲು ಗೆಲುವಿನ ಬೆಟ್ಟಿಂಗ್ ಅನ್ನ ಕೂಡ ನಡೆಸಿರುವಂತಹ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ಆರೋಪಿಗಳ 7 ಬ್ಯಾಂಕ್ ಖಾತೆಯಲ್ಲಿದ್ದಂತಹ 86 ಲಕ್ಷ ರೂಪಾಯಿಯನ್ನ ಈಗಾಗಲೇ CCB ಅಧಿಕಾರಿಗಳು ಜಪ್ತಿ ಮಾಡಿಕೊಂಡಿದ್ದಾರೆ. ಬೆಟ್ಟಿಂಗ್ ಮತ್ತು ಸೆಕ್ಸ್ ದಂಧೆ ಬಗ್ಗೆ ಮಾಹಿತಿಯನ್ನ ಈಗಾಗಲೇ CCB ಅಧಿಕಾರಿಗಳು ಕಲೆ ಹಾಕ್ತಾ ಇದ್ದಾರೆ. ಐವರ ಬಂಧಿಸಿ 86 ಮಂದಿ ವಿರುದ್ಧ ಈಗಾಗಲೇ CCB ಅಧಿಕಾರಿಗಳು ಕೂಡ ಕೇಸನ್ನ ದಾಖಲಿಸಿಕೊಂಡಿದ್ದಾರೆ.